ಎಲ್ಲರಿಗೂ ನಮಸ್ಕಾರಗಳು. ಲಕ್ಷ್ಮೀ ಹೃದಯ ಶ್ರಾವಣ ಮಾಸದ ಪ್ರಯುಕ್ತ ಹಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಶ್ರೀ ಲಕ್ಷ್ಮೀ ಹೃದಯಂ ಭಾಗ 2, ಶ್ಲೋಕ 13ರಿಂದ ಹಾಡ್ತಾ ಇದ್ದೀನಿ. ಆವ ನಿನ್ನಯ ಕಳೆಗಳಿಂದಲೇ ಆವಿರಿಂಚೆಯೋ ರುದ್ರ ಸುರಪತಿ ದೇವವರ ಮುಖ ಜೀವರೆಲ್ಲರೂ ಸರ್ವಕಾಲದಲ್ಲಿ ಜೀವಧಾರಣೆ ಮಾಡೋರಲ್ಲದೆ ಆವ ಶಕ್ತಿಯು ಕಾಣೆನವರಿಗೆ. ದೇವಿನಿ ಪ್ರಭು ನಿನ್ನ ಶಕ್ತಿಲೆ ಶಕ್ತರೆನಿಸುವರು. ಆಯು ಮೊದಲಾಗಿಪ್ಪ ಪರಮಾದಾಯ ಸೃಷ್ಟಿಸು ಪಾಲನಾದಿ ಸ್ವಕೀಯ ಕರ್ಮವ ಮಾಡಿಸುವಿ ನಿನಗಾರು ಸರಿಯುಂಟೆ. ತೋಯ ಜಾಲೆ ಲೋಕನಾಥಳೆ ತಾಯಿಯನ್ನನು ಪೊರೆಯ ಎಂದು ಬಾಯಿ ಬಿಡುವೆನು ನೋಕನೀಯನ ಜಾಯೆ ಮಾಂಬಾಯಿ. ಬೊಮ್ಮ ಎನ್ನಯ ಪಣಿಯ ಫಲಕದಿ ಹಮ್ಮಿನಿಂದಲಿ ಬರೆದ ಲಿಪಿಯನು ಅಮ್ಮದನನು ತೊಳೆದು ನೀ ಬರಿ ಬ್ಯಾರೆ ವಿಧದಿಂದ. ರಮ್ಯವಾಗಿಹ ನಿನ್ನ ಕರುಣಾರ್ಮ್ಯದೊಳಗಿರು ತೆಪ್ಪ ಭಾಗ್ಯವ ಘಮ್ಮನೆ ದೊರೆವಂತೆ ಈ ಪರಿನಿರ್ಮಿಸೋತ್ತಮಳೆ. ಕನಕ ಮುದ್ರಿಕೆ ಪೂರ್ಣ ಕಲಶವ ಎನಗೆ ಅರ್ಪಿಸು ಜನುಮ ಜನುಮದಿ ಜನನಿ ಭಾಗ್ಯಭಿಮಾನಿ ನಿನಗಭಿ ನಮಿಸೆ ವಿನ್ನೈಪೆ. ಕನಸಿಲಾದರೂ ಭಾಗ್ಯಹೀನನು ಎನಿಸಬಾರದು ಎನ್ನ ಲೋಕದಿ ಎನಿಸು ಭಾಗ್ಯದ ನಿಧಿಯು ಪರಿ ಪರಿ ಉಣಿಸು ಸುಖ ಫಲವಾ. ದೇವಿ ನಿನ್ನಯ ಕಳೆಗಳಿಂದಲೇ ಜೀವಿಸುವದಿ ಜಗವು ನಿತ್ಯದಿ ಭಾವಿಸಿ ಪರಿ ಎನಗೆ ಸಂತತನಿ ಕೆಳ ಸಂಪದವಾ. ದೇವಿ ರಮ್ಯಾ ಮುಖಾರವಿಂದಳೆ ನೀವೊಲಿದು ಸೌಭಾಗ್ಯ ಪಾಲಿಸು ಸೇವಕಾಧಮ ನೆಂದು ಬ್ಯಾಗನೆ ಒಲಿಯೆ ನೀ ಎನಗೆ. ಹರಿಯ ಹೃದಯದಿ ನೀನೆ ನಿತ್ಯದೆ ಇರುವ ತೆರದಲ್ಲಿ ನಿನ್ನ ಕಳೆಗಳು ಇರಲಿ ಎನ್ನಯ ಹೃದಯ ಸದನದಿ ಸರ್ವಕಾಲದಲ್ಲಿ.
ನಿರುತ ನಿನ್ನಯ ಭಾಗ್ಯ ಕಳೆಗಳು ಬೆರೆತು ಸುಖಗಳ ಸಲ್ಲಿಸಿ ಸಲಹಲಿ ಶಿರಿಯ ಶ್ರೀ ಹರಿರಾಣಿ ಸರಸಿಜ ನಯನೆ ಕಲ್ಯಾಣಿ. ಸರ್ವ ಸೌಖ್ಯ ಪ್ರದಾಯಿ ದೇವಿಯೇ, ಸರ್ವಭಕ್ತರಿಗಭಯದಾಯಿಯೇ, ಸರ್ವಕಾಲದಲ ಚಲ ಕಳೆಗಳ ನೀಡು ಎನ್ನಲ್ಲಿ. ಸರ್ವ ಜಗದೊಳು ನನ್ನ ನಿನ್ನಯ ಸರ್ವ ಸುಖಳ ಪೂರ್ಣ ನೆನೆಸಿ ಸರ್ವ ವಿಭವದಿ ಮೆರೆಸು ಸಂತತ ವಿಘ್ನವಿಲ್ಲದಲೇ. ನಾನು ಅಂಬುಜ ಪ್ರಕಾಶ್ ಆಡ್ತಾ ಇದ್ದೀನಿ. ಫೇಸ್ಬುಕ್ ಹರೀಶ್ ಶ್ರೀನಿವಾಸ ಬಳಗದ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಲಕ್ಷ್ಮೀ ಹೃದಯ. ಮುದದೆ ಎನ್ನಯ ಪಾಲದಲ್ಲಿ ಸಿರಿ ಪದುಮೆ ನಿನ್ನಯ ಪರಮ ಕಳೆಯು ಒದಗಿ ಸರ್ವದ ಇರಲಿ ಶ್ರೀ ವೈಕುಂಠಗತ ಲಕ್ಷ್ಮೀ. ಉದಯವಾಗಲಿ ನೇತ್ರಯುಗಳದೆ ಸದಯ ಮೂರ್ತಿಯ ಸತ್ಯಲೋಕದ ಚದುರೆಲ ಕುಮಿಯ ಕಳೆಯುವಾಕ್ಯತೆ ನಿಲ್ಲಿಸಲ ನವರತ. ಶ್ವೇತ ದಿವಿಯೊಳಗಿರುವ ಲಕುಮಿಯೇ ನೀತವಾಗಿಯ ಕಳೆಯು ನಿತ್ಯದಿ ಮಾತೆಯನ್ನಯ ಕರದಿ ಸತತ ವಾಸವಾಗಿರಲಿ. ಪಾಥೋ ನಿಧಿಯೊಳಗಿಪ್ಪಲ ಕುಮಿಯೇ ಜಾತ ಕಳೆಯು ಮಮಾಂಗದಲ್ಲಿ ಸಂಪ್ರೀತಿ ಪೂರ್ವಕ ವಿರಲಿ ಸರ್ವದ ಪಾಹಿ ಮಾಂ ಪಾಹಿ. ಇಂದು ಸೂರ್ಯರು ಎಲ್ಲಿ ತನಕ ಕುಂದದಲೆ ಇರುತ್ತಿರುವರೋ ಶಿರಿ ಇಂದಿರೇಶನು ಯಾವ ಕಾಲದ ತನಕ ಇರುತ್ತಿಪ್ಪ. ಇಂದಿರಾತ್ಮಕ ಕಳೆಯ ರೂಪಗಳಂದಿನದ ಪರ್ಯಂತರಿಪ್ಪವು ಕುಂದು ಇಲ್ಲದೆ ಎನ್ನ ಬಳಿಯಲಿ ತಾವೇ ನೆಲೆಸಿರಲಿ. ಸರ್ವಮಂಗಳ ಸುಗುಣ ಪೂರ್ಣಳ ಸರ್ವದೈಶ್ವರ್ಯಾದಿ ಮಂಡಿತೆ ಸರ್ವದೇವಗಣಾಭಿವಂದ್ಯಳೆ ಆದಿಲಕ್ಷ್ಮಿ. ಸರ್ವಕಳೆ ಸಂಪೂರ್ಣ ನಿನ್ನಯ ಸರ್ವ ಕಳೆಗಳು ಎನ್ನ ಹೃದಯದ ಸರ್ವಕಾಲದಲ್ಲಿರಲಿ ಎಂದು ನಿನ್ನ ಪ್ರಾರ್ಥಿಸುವೆ. ನಮಸ್ಕಾರಗಳು. ಕೇಳಿದವರಿಗೆಲ್ಲ ಧನ್ಯವಾದಗಳು.